ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಬದುಕಿಗೂ ಸಾವಿಗೂ ಇರುವ ಅಂತರ. ಬದುಕಿಗೂ ಸಾವಿಗೂ ಎಷ್ಟು ಅಂತರ ಗೊತ್ತೇ? ನಿಮ್ಮ ನಮ್ಮ ಉತ್ತರವೇನೋ ಗೊತ್ತಿಲ್ಲ. ಆದರೆ ಪ್ರಖ್ಯಾತ ಕಾದಂಬರಿಕಾರ ವಿಲಿಯಂ ಕ್ಲಾರ್ಕ್ ಸ್ಟೈರನ್ ಅವರ ಪ್ರಕಾರ ಆ ಅಂತರ ಕೆಲವೇ ನಿಮಿಷಗಳು. ಆ ಕೆಲವು ನಿಮಿಷಗಳಲ್ಲಿ ವ್ಯಕ್ತಿ ಸಾವಿನತ್ತ ಸರಿಯಬಹುದು ಅಥವಾ ಬದುಕಿಗೆ ಮರಳಬಹುದು. ಇದಕ್ಕೆ ಅವರು ತಮ್ಮದೇ ಬದುಕಿನ ಘಟನೆಯನ್ನು ವಿವರಿಸುತ್ತಾರೆ. 1925ರಲ್ಲಿ ಜನಿಸಿದ ಸ್ಟೈರನ್ ಅವರು ತಮ್ಮ 25ನೇ ವರ್ಷಕ್ಕೆ ಮೊದಲನೆಯ ಕಾದಂಬರಿ ಲೇ ಡೌನ್ ಇನ್ ಡಾರ್ಕ್ನೆಸ್ ಬರೆದರು. ಅದು ಬಹಳ ಜನಪ್ರಿಯವಾಯಿತು. ಒಳ್ಳೆಯ ಹೆಸರನ್ನು ಹಣವನ್ನು ತಂದುಕೊಟ್ಟಿತು. ಆನಂತರ ಅವರು ಅನೇಕ ಕಾದಂಬರಿಗಳನ್ನು ಬರೆದರು, ಪ್ರಶಸ್ತಿಗಳನ್ನು ಪ್ರಖ್ಯಾತಿಯನ್ನು ಪಡೆದರು. ರೋಸ್ ಬರ್ಗಂಡರ್ ಎಂಬುವವರನ್ನು ಮದುವೆಯಾಗಿದ್ದ ಅವರಿಗೆ ಸುಖ ಸಂಸಾರ, ಸಾಕಷ್ಟು ಸಿರಿ ಸಂಪತ್ತುಗಳು, ಕೀರ್ತಿಯೂ ಇತ್ತು. ಆದರೆ ಇದ್ದಕ್ಕಿದ್ದಂತೆ ಅವರಿಗೆ ಏಕೋ ಏನೋ ಮಾನಸಿಕ ತಳಮಳ ಆರಂಭವಾಯಿತು. ನಾನಿನ್ನು ಬದುಕಿನಲ್ಲಿ ಸಾಧಿಸುವುದೇನಿದೆ? ಬದುಕೆಂಬುದು ಒಂದು ಅರ್ಥಹೀನವಾದ ಇಲಿಗಳ ಓಟ ಸ್ಪರ್ಧೆ ಎನಿಸಹತ್ತಿತು. ತೀವ್ರ ಖಿನ್ನತೆಗೆ ಒಳಗಾದರು. ಖಿನ್ನತೆಯ ಆಳಕ್ಕಿಳಿಯುತ್ತಾ ಹೋದರು. ಯಾವುದೋ ಆಳವಾದ ಬಾವಿಯಲ್ಲಿ ಬಿದ್ದಂತೆ, ಅಲ್ಲಿಂದ ಮೇಲೆದ್ದು ಬರಲು ಸಾಧ್ಯವಾಗದಂತೆ, ಅಲ್ಲಿಂದ ಬಿಡುಗಡೆಗೆ ಆತ್ಮಹತ್ಯೆ ಒಂದೇ ಮಾರ್ಗವೆಂಬ ಯೋಚನೆಗಳು ಅವರನ್ನು ಹಲವಾರು ದಿನಗಳು ಒಂದೇ ಸಮನೆ ಕಾಡತೊಡಗಿದವು. ಊಟ, ನಿದ್ರೆ, ಸಂಸಾರಗಳಲ್ಲಿ ಆಸಕ್ತಿ ಕಡಿಮೆಯಾಯಿತು. ಕೊನೆಗೊಂದು ಡಿಸೆಂಬರಿನ ಚಳಿಗಾಲದ ರಾತ್ರಿ ಮನೆಯಲ್ಲಿ ಮಡದಿ ಮಕ್ಕಳೊಂದಿಗೆ ಮಲಗಿದ್ದಾಗ ಅವರನ್ನು ಖಿನ್ನತೆಯು ಎಷ್ಟು ಕಾಡಿತೆಂದರೆ ಆತ್ಮಹತ್ಯಾ ಪತ್ರವನ್ನು ಬರೆದಿಡಬೇಕು ಎನ್ನಿಸಿತು. ಉರುಳು ಹಾಕಿಕೊಳ್ಳುವುದು, ವಿಷಾನಿಲದ ಸೇವನೆ ಅಥವಾ ರೈಲಿಗೋ ಬಸ್ಸಿಗೋ ತಲೆ ಒಡ್ಡುವುದು ಮುಂತಾದ ಆತ್ಮಹತ್ಯಾ ಮಾರ್ಗಗಳು ಮನಸ್ಸಿಗೆ ಬರತೊಡಗಿದವು. ಅವರು ನಿಶ್ಶಬ್ದವಾಗಿ ಎದ್ದು ಮಲಗುವ ಕೋಣೆಯ ಬಾಗಿಲಲ್ಲಿ ಬಂದು ನಿಂತರು. ಹಿಂದೆ ಅವರ ಪ್ರೀತಿಯ ಮಡದಿ, ಮುದ್ದಾದ ಮಕ್ಕಳು ಮುಗ್ಧರಾಗಿ ಮಲಗಿದ್ದರು. ಮುಂದೆ ಮನೆಯ ಹಜಾರವಿತ್ತು. ಆಗ ಅವರ ಮನಸ್ಸಿನ ಪರದೆಯ ಮೇಲೆ ಮನೆಯಲ್ಲಿ ನಡೆದ ಎಲ್ಲ ಘಟನೆಗಳು ಹಾದು ಹೋದವು. ಶುಭ ಸಮಾರಂಭಗಳು, ಪ್ರೀತಿ ಪ್ರೇಮ ತುಂಬಿದ ಮೋಜಿನ ದಿನಗಳು, ಮಕ್ಕಳ ಮುದ್ದಾಟಗಳು, ಅಭಿಮಾನಗಳ ಮಾತುಗಳು ಎಲ್ಲವೂ ಹಾದು ಹೋದವು. ಹಾಗೆಯೇ ಇಂದು ಆತ್ಮಹತ್ಯೆ ಮಾಡಿಕೊಂಡರೆ ಮುಂದೆ ಕುಟುಂಬದವರು ಪಡುವ ಪರಿಪಾಟಲುಗಳು, ಸಮಾಜದ ಅವಹೇಳನಗಳು ಇವು ಮನಸ್ಸಿನಲ್ಲಿ ಹೊಳೆದವು. ತನ್ನ ಒಂದು ನಿರ್ಧಾರದಿಂದ ಮಡದಿ ಮಕ್ಕಳೆಲ್ಲ ಕಷ್ಟವನ್ನು ಅನುಭವಿಸಬೇಕೇ ಎನ್ನಿಸಿತು. ತಕ್ಷಣ ಅದೆಲ್ಲ ಬೇಡ, ತಾನು ಬದುಕಬೇಕೆಂಬ ತೀರ್ಮಾನಕ್ಕೆ ಬಂದರು. ಅವರ ಮಾತಿನಲ್ಲೇ ಹೇಳುವುದಾದರೆ, ನಾನು ಸಾವಿನಿಂದ ಬದುಕಿನತ್ತ ಬಂದದ್ದು, ಇದೆಲ್ಲ ನಡೆದದ್ದು ಕೆಲವೇ ನಿಮಿಷಗಳಲ್ಲಿ. ಮರುದಿನ ಬೆಳಿಗ್ಗೆ ವೈದ್ಯರ ಬಳಿ ಹೋದ ಅವರಿಗೆ ತಮ್ಮನ್ನು ಕಾಡುತ್ತಿದ್ದ ಮಾನಸಿಕ ನೋವಿಗೆ ಹೆಸರು ತೀವ್ರ ಖಿನ್ನತೆ ಎಂದು, ಅದಕ್ಕೆ ಚಿಕಿತ್ಸೆ ಇದೆ ಎಂದು ಗೊತ್ತಾಯಿತು. 2 ತಿಂಗಳ ಕಾಲ ಸೂಕ್ತ ಚಿಕಿತ್ಸೆ ಪಡೆದರು, ಖಿನ್ನತೆಯಿಂದ ಹೊರಬಂದರು. ಆನಂತರ ಅವರು ಮತ್ತೆ ಮೊದಲಿಗಿಂತ ಹೆಚ್ಚು ಯಶಸ್ವಿಯಾದರು. ಸಾಹಿತ್ಯ ಕ್ಷೇತ್ರದ ಪ್ರತಿಷ್ಠಿತ ಪುಲಿಟ್ಜರ್ ಪ್ರಶಸ್ತಿಯನ್ನು ಪಡೆದುಕೊಂಡರು. ಅವರ ಇತರ ಕಾದಂಬರಿಗಳು ಅಂದರೆ Sophie's Choice, Confessions of Nat Turner ಇತ್ಯಾದಿ. ಮೊನ್ನೆ ಮೊನ್ನೆವರೆಗೂ ಅಂದರೆ 2006ರ ನವೆಂಬರ್ವರೆಗೂ ಸಾರ್ಥಕ ಬದುಕನ್ನು ನಡೆಸಿದರು. ಈಗ ಬದುಕಿಗೂ ಸಾವಿಗೂ ನಡುವೆ ಇರುವ ಅಂತರ ಕೆಲವೇ ನಿಮಿಷಗಳು ಎಂಬುದು ಗೊತ್ತಾಯಿತಲ್ಲವೇ? ಇಂತಹ ವೈದ್ಯಕೀಯ ಖಿನ್ನತೆ ಎಂತಹ ಆರೋಗ್ಯವಂತರಿಗೂ ಬರಬಹುದು. ಬಂದಾಗ ಗಾಬರಿಯಾಗಬೇಕಿಲ್ಲ. ಆತ್ಮಹತ್ಯೆ ಒಂದೇ ಪರಿಹಾರವಲ್ಲ. ಮನಸ್ಸಿಗೆ ನಾವೇ ಬುದ್ಧಿ ಹೇಳಿ ಸೂಕ್ತ ವೈದ್ಯರನ್ನು ಕಂಡು ಆಪ್ತ ಸಲಹೆ ಮತ್ತು ಚಿಕಿತ್ಸೆ ಪಡೆಯಬಹುದು. ಸಾರ್ಥಕ ಬದುಕನ್ನು ಮುಂದುವರೆಸಬಹುದು. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.